ಯಾರು ಇಲ್ಲ ಎಲ್ಲರೂ ಸಾಲ ಮಾಡಿರ್ತಾರೆ ಇಂಜಿನಿಯರಿಂಗ್ ಓದಿದ್ದೆ ನಾನು ಲೋನ್ ಅಲ್ಲಿ ಸೊ ಬ್ಯಾಂಕ್ ಲೋನ್ಗಳು ಬೇರೆ ಅದೇನು ಟೆನ್ಷನ್ ಆಗಲ್ಲ ಬ್ಯಾಂಕ್ ಅಡ್ಜಸ್ಟ್ ಮಾಡ್ಕೊಂಡು ಏನೋ ಮಾಡುವುದು ಕೊಡ್ತೀವಿ ಅಂತ ನಿಧಾನ ಕಟ್ಕೊಂಡು ಪರ್ಸನಲ್ ಸಾಲಗಳು ಮಾಡೋದಾಗಿದ್ಯಲ್ಲ ಅದ್ರ ಪ್ರೆಷರ್ ತುಂಬಾ ಕಷ್ಟ ಅದರದ್ದು ಬಡ್ಡಿ ಕಟ್ಟೋದಿಲ್ಲ ತುಂಬಾ ಕಷ್ಟ ಅದು ನನಗೂ ಖಂಡಿತ ಅದು ಎಲ್ರಿಗೂ ಅನುಭವ ಇರುತ್ತೆ ಓಕೆ ನೀವು ದುಡ್ದಂತ ಫಸ್ಟ್ ಸ್ಯಾಲ್ರಿ ರೂಪಾಯಿ ಆಗಿತ್ತು ಇನ್ಫೋಸಿಸ್ ಅಲ್ಲಿ ಐ ಥಿಂಕ್ ಆ ಥರ ಹಿಂಗೆ ಕೆಲಸಕ್ಕೆ ಸೇರ್ಕೊಂಡ ಮೇಲೆ ಇದ್ದು ಅಂದರೆ ಇನ್ಫೋಸಿಸ್ ಸ್ಯಾಲ್ರಿ ಮರ್ತುಬಿಟ್ಟಿದ್ದೀನಿ ಇಪ್ಪತ್ತ್ಮೂರು ಸಾವಿರನೋ ಇಪ್ಪತ್ತೈದು ಸಾವಿರನೋ ಏನೋ ಇತ್ತು ಸೊ ಇಪ್ಪತ್ತ್ಮೂರು ಸಾವಿರ ಏನು ಮಾಡಿದ್ರಿ ಆ ತಿಂಗಳು ಮನೆಯವ್ರನ್ನೆಲ್ಲ ಕರ್ಕೊಬಂದು ಅಮ್ಮಗೊಂದು ಸೀರೆ ಕೊಡಿಸಿ ಅಕ್ಕಮೊಂದು ಸೀರೆ ಕೊಡಿಸಿ ಶಾಪಿಂಗ್ ಮಾಡಿಸಿ ಓಕೆ ಇನ್ನೊಂದು ಕ್ವೆಶನ್ನು ಬೈಕೋಬೇಡಿ ಫಸ್ಟು ನೀವು ಕೋಟಿ ತಗೊಂಡಿದ್ದು ಯಾವಾಗ ಬಡವರ ಸ್ಕಲ್ಲಿ ಜನ ಕೊಟ್ಟಾಗ ಅಲ್ಲಿ ಅಲ್ಲಿವರೆಗೂ ಯಾರು ಕಾಸೆ ಕೊಟ್ಟಿಲ್ಲ ಸರಿ ಫಸ್ಟ್ ಕೋಟಿ ಕೊಟ್ಟಿದ್ದು ಕನ್ನಡ ಚೆನ್ನಾಗಿ ಸೂಪರ್ ಥ್ಯಾಂಕ್ ಯು ಸೋ ಮಚ್ ಹೀಗೆ ಇನ್ನು ಒಳ್ಳೊಳ್ಳೆ ಪಾತ್ರಗಳನ್ನ ನೀವು ಮಾಡ್ತಾ ಇರಿ ನಿಭಾಯಿಸ್ತಾ ಇರಿ ನಮ್ಗಳಿಗೆ ಅದೇ ರೀತಿಯ ಪ್ರೀತಿ ಕೊಡ್ತಾ ಇರಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಅಂಡ್ ಕೋಟಿ ಎಲ್ಲರೂ ಇವ್ ನನ್ಗೆ ಕನೆಕ್ಟ್ ಆಗಿದ್ದೇನಕ್ಕೆ ಅಂದ್ರೆ ಇವ್ರು ಕೋಟಿ ಫಸ್ಟ್ ಯಾವಾಗ ಸಿಕ್ಕಿದ್ರು ನೆನಪಾಯಿತು ನಮ್ಮ ಮನೆ ಮುಂದಗಡೆ ಒಂದು ಕಟ್ಟೆ ಇತ್ತು ಅಲ್ಲಿ ಕುತ್ಕೊಂಡು ಯಾವಾಗಲೂ ನಾನು ನನ್ನ ಫ್ರೆಂಡ್ ದಯಾನಂದಂಥ ಸ್ಕೂಲ್ ಫ್ರೆಂಡ್ ಕೂತ್ಕೊಂಡು ಮಾತಾಡ್ತಿದ್ ಮಗ ಯಾರಾದರೂ ದಾರಿ ಹೋಗ್ತಾ ಒಂದು ಕೋಟಿ ಸಿಕ್ಬಿಟ್ರೆ ಸೆಟ್ಲಾಗ್ಬಿಡಬೋದಲ್ವ ನಾವು ಅಂತ ಯಾರಾದರೂ ಒಂದು ಕೋಟಿ ನಮ್ಮ ಮಕದ ಮೇಲೆ ಹೆಸಬಿಟ್ಟು ಈಗ ಹೋಗೋ ತಗೊಂಡೋಗ ಬರಬೇಡ ಅಂದ್ರೆ ತಗೊಂಡು ಹೋಗ್ಬಿಡೋದಲ್ವ ನಾವು ಅಂತ ಚೆನ್ನಾದ್ರು ನೋಡಿ ಒಂದೇ ಒಂದು ಕೋಟಿ ದುಡಿಬೇಕಲ್ಲ ಒಂದು ಕೋಟಿ ದುಡ್ಡು ಸೆಟ್ಲಾಗ್ಬಿಡ್ಬೋದಲ್ವ ಒಂದು ಮನೆ ಕಟ್ಕೊಂಡ್ಬಿಡ್ಬೋದಲ್ವ ಅಂತ ನಮ್ಮ ಫ್ಯಾಮಿಲಿನ ಚಲೋ ನೋಡ್ಕೋಬೋದಲ್ವ ಹೀಗೆ ಎಲ್ರಿಗೂ ಈ ಯೋಚನೆ ಬಂದಿರೋಕೆ ಸಾಧ್ಯ ಒಂದು ಕೋಟಿ ಸಿಕ್ಬಿಟ್ರೆ ಒಂದು ಕೋಟಿ ಸಿಕ್ಬಿಟ್ರೆ ಅಂತ ನನಗೆ ಕೋಟಿ ಫಸ್ಟ್ ಕನೆಕ್ಟ್ ಆಗಿದ್ದೆ ಅಲ್ಲಿ ನಾವು ಹಿಂಗೆ ಕನ್ಸ್ಕೊಳ್ತಿದ್ವಲ್ವಾ ಅಂತ ಸೊ ಹಂಗಾಗಿ ಕೋಟಿ ನನಗೆ ತುಂಬ ಇಷ್ಟವಾದ ಪಾತ್ರ ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಥ್ಯಾಂಕ್ ಯು